Jio Wi-Fi ಅಲ್ಲಿ ಒಂದು ಒಳ್ಳೆ ಆಫರ್ ನಡೀತಾ ಇದೆ. ಜಿಯೋ ವೈಫೈನ ಹೇಗೆ ಬುಕ್ ಮಾಡೋದು ಅಂತ ನೋಡೋಣ. ನಿಮಗೆ ಮೊಬೈಲ್ ಮತ್ತೆ ಲ್ಯಾಪ್ಟಾಪ್ ಎರಡರಲ್ಲೂ ಆಲ್ಮೋಸ್ಟ್ ಸ್ಕ್ರೀನ್ ಸೇಮೇ ಇರುತ್ತೆ. ನಾನು ಇವಾಗ ಲ್ಯಾಪ್ಟಾಪ್ ಅಲ್ಲಿ ಲಾಗಿನ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಲಾಗಿನ್ ಆದ ತಕ್ಷಣ ನಿಮಗೆ ಫಸ್ಟ್ ಸ್ಕ್ರೀನ್ ಅಲ್ಲಿ ನಿಮಗೆ ಮೊಬೈಲ್ ಅಂತ ಬರುತ್ತೆ. ನೀವು ನೆಕ್ಸ್ಟ್ ಸ್ಕ್ರೀನ್ ಹೋಗ್ಬೇಕು. ಇದರಲ್ಲಿ ನಿಮಗೆ ಹೋಮ್ ಅಂತ ಸಿಗುತ್ತೆ. ಈ ಹೋಮ್ ಅಲ್ಲಿ ನಿಮಗೆ ಇಷ್ಟೊಂದೆಲ್ಲ ಪ್ಲಾನ್ಸ್ ಇದೆ. ಇದರಲ್ಲಿ ಗೆಟ್ ಜಿಯೋ ಹೋಮ್ ಅನ್ನೋ ಆಪ್ಷನ್ಗೆ ಕ್ಲಿಕ್ ಮಾಡಿ. ಇದರಲ್ಲಿ ನಿಮಗೆ ಟೂ ಮಂತ್ಸ್ ಫ್ರೀ ಟ್ರಯಲ್ ಅಂತಾನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಏನಂದ್ರೆ ನಿಮಗೆ ಸಿಕ್ಸ್ ಸಿಕ್ಸ್ಟಿ ರುಪೀಸ್ ಪೇ ಮಾಡಿದ್ರೆ ನಿಮಗೆ ಟೂ ಮಂತ್ಸ್ ತನಕ ಅನ್ಲಿಮಿಟೆಡ್ ಇಂಟರ್ನೆಟ್ ಸಿಗುತ್ತೆ. ಇದು ಫಸ್ಟ್ ಟೂ ಮಂತ್ಸ್ಗೆ. ಆಮೇಲೆ ನೀವು ರೀಚಾರ್ಜ್ ಮಾಡ್ಕೋಬೇಕು ನಿಮ್ಮ ರಿಕ್ವೈರ್ಮೆಂಟ್ ತಕ್ಕನಾಗೆ. ಇದರಲ್ಲಿ ಎಲಿಜಿಬಿಲಿಟಿ ಚೆಕ್ ಮಾಡ್ಕೋಬೇಕು ಫಸ್ಟ್. ಎಲಿಜಿಬಿಲಿಟಿ ಚೆಕ್ ಅಲ್ಲಿ ಏನಪ್ಪ ಬರುತ್ತೆ ಅಂದ್ರೆ, ಈ ಪಿನ್ ಕೋಡ್ಗೆ for example five seven double zero double two ಇದಕ್ಕೆ ಇವರು ಇನ್ಸ್ಟಾಲ್ ಮಾಡ್ಕೊಡ್ತಾರ ಏನು ಅನ್ನೋದನ್ನ ನೀವು ಚೆಕ್ ಮಾಡ್ಕೋಬೇಕು ಫಸ್ಟ್, ಓಕೆನಾ? ಅದಾದ್ಮೇಲೆ ಇನ್ಸ್ಟಾಲೇಷನ್ ಅಡ್ರೆಸ್. ಇನ್ ಕೇಸ್ ನೀವು ಕರೆಂಟ್ ಲೊಕೇಶನ್ ಇದ್ದೀರಾ ಅಂದ್ರೆ you can select this current location. So ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ನಿಮ್ಮ ಅಡ್ರೆಸ್ ಇಂದ ದೂರ ಇದ್ದೀರಾ ಅಂದಾಗ ನೀವು ಇದನ್ನ ಮ್ಯಾನ್ಯುಯಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಒಂದ್ಸಲ ಟೈಪ್ ಮಾಡಿದ ತಕ್ಷಣ ಇದರಲ್ಲಿ ಕೆಳಗಡೆ ಬಂದು ನಿಮ್ಗೆ ಎಂಟರ್ ಕಾಂಟ್ಯಾಕ್ಟ್ ಡೀಟೇಲ್ ಅಂತ ಇದೆ. ಇದರಲ್ಲಿ ನಿಮ್ಮ ಮೊಬೈಲ್ ನಂಬರ್ ಮತ್ತೆ ನಿಮ್ಮ ನೇಮ್ ಅನ್ನ ಇಲ್ಲಿ ಹಾಕ್ಬೇಕು. ಈ ಮೊಬೈಲ್ ನಂಬರ್ ಏನಿದನ್ನ ಹಾಕ್ತೀರಾ, ಇದೇ ನಂಬರ್ಗೆ ನಿಮ್ಗೆ ಜಿಯೋ ಇಂದ ಕಾಲ್ ಬರುತ್ತೆ. ಇದಾದ ತಕ್ಷಣ ನೀವು ಈ ಕನ್ಫರ್ಮ್ ಇಂಟ್ರೆಸ್ಟ್ ಅಂತ ಏನಿದೆಯಲ್ಲ, ಇದ್ರ ಮೇಲೆ ಬುಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸಾರಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವರು ನಿಮ್ಗೆ ಒಂದು within one hour one hour ಅಥವಾ ಒನ್ ಅವರ್ ಅಥವಾ ಟೂ ಅವರ್ ಒಳಗಡೆ ನಿಮ್ಗೆ ಕಾಲ್ ಮಾಡ್ತಾರೆ. ಮತ್ತೆ ಒಂದಿಂದ ಒಂದ್ರ ಒಂದರಿಂದ ಎರಡು ದಿನದೊಳಗಡೆ ನಿಮ್ಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಕೂಡ ಮಾಡ್ಕೊಡ್ತಾರೆ. ಸೊ ಇನ್ಸ್ಟಾಲ್ ಆದ ನಂತರ ನೀವು ಅವ್ರಿಗೆ ಸಿಕ್ಸ್ ಸಿಕ್ಸ್ಟಿಗೆ ಸಿಕ್ಸ್ ಸಿಕ್ಸ್ ರುಪೀಸ್ ನೀವು ಅವ್ರಿಗೆ ಪೇ ಮಾಡಬೇಕಾಗುತ್ತೆ. ಅದು ಫಸ್ಟ್ ಟೂ ಮಂತ್ಸ್ಗೆ. ಒಂದು ಸೆಟಪ್ ಬಾಕ್ಸ್ ಕೂಡ ಕೊಡ್ತಾರೆ. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸೆಟಪ್ ಬಾಕ್ಸ್? ಸೊ ಇದು ಸೆಟಪ್ ಬಾಕ್ಸ್ ನಿಮ್ಗೆ. ಸೊ ಸೆಟಪ್ ಬಾಕ್ಸ್ ಮತ್ತೆ ರಿಮೋಟ್ ಎರಡೂ ಬರುತ್ತೆ. ಈ ಎರಡರಿಂದ ನೀವು ಎರಡನ್ನ ನೀವು ಕನೆಕ್ಟ್ ಮಾಡಿದ ತಕ್ಷಣ ನೀವು ಯಾವ್ದಾದ್ರು ಸಿಟಿ ಕೇಬಲ್ ಅಥವಾ ಬೇರೆ ಯಾವ್ದಾದ್ರು ಸನ್ ಡೈರೆಕ್ಟ್ ಯಾವ್ದಾದ್ರು ಹಾಕ್ಸ್ಕೊಂಡಿದ್ದೀರಾ ಅಂದ್ರೆ ಅದರ ಅವಶ್ಯಕತೆನೂ ಕೂಡ ಇರಲ್ಲ. ಯಾಕಂದ್ರೆ ನಿಮ್ಗೆ ಎಲ್ಲ ಯೂಟ್ಯೂಬ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಚಾನಲ್ ಆಗಿರ್ಬೋದು, ಇನ್ಕ್ಲೂಡಿಂಗ್ ಸೋನಿ ಲೈವ್, ಜಿ ಫೈವ್ ಮತ್ತೆ ಎಲ್ಲಾ ಚಾನಲ್ಗಳು ಆಲ್ಮೋಸ್ಟ್ ನಿಮ್ಗೆ ಇದೇ ಸೆಟಪ್ ಬಾಕ್ಸ್ ಸಿಗುತ್ತೆ. ಹಂಗಾಗಿ ನೀವು ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಖರ್ಚು ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ವೈಫೈಲಿ ಎರಡು ಆಪ್ಷನ್ ಇರುತ್ತೆ. ಒಂದು thirty M B P S, ಒಂದು hundred M B P S. Thirty M B P S ನಮ್ ಯೂಶುವಲಿ ಸಾಕು. ಯಾರು ಟಿವಿ ನೋಡೋದು ಚಾನಲ್ ಅಥವಾ ಯಾರಾದ್ರೂ ಯೂಟ್ಯೂಬ್ ಏನಾದ್ರೂ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಥವಾ ಅಪ್ಲೋಡ್ ಮಾಡ್ತೀರಾ ಅಂದ್ರೆ thirty M B P S ಸಾಕು. ಇನ್ನು ಎಕ್ಸ್ಟ್ರಾ ಬೇಕು ಅಂದ್ರೆ ಅದ್ರ ನೆಕ್ಸ್ಟ್ ಬಂದು ನಿಮ್ಗೆ ತರ್ಟಿ ಬಿಟ್ರೆ ನಿಮ್ಗೆ ನೆಕ್ಸ್ಟ್ ಸಿಗೋದು ಹಂಡ್ರೆಡ್. ಹಂಡ್ರೆಡ್ಗೂ ಹೋಗ್ಬೋದು, ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ. Thanks for watching this video. Please subscribe, like and share this video and follow us for more videos. Thank you.